ಸಾಮಾನ್ಯವಾಗಿ ನಾವು ಮಾತಾಡಬೇಕಾದ್ರೆ ಕೆಲವೊಂದು ಫ್ರೇಸಸ್ ನಮಗೆ ಗೊತ್ತಿರಬೇಕು. ಅಂದರೆ ಅಪಾರ್ಟ್ ಫ್ರಮ್ ಗ್ರಾಮ್ಯಾಟಿಕಲ್ ಸ್ಟ್ರಕ್ಚರ್ಸ್ ಕೆಲವೊಂದು ಎಕ್ಸ್ಟ್ರಾ ಫ್ರೇಸಸ್ ನಮಗೆ ಗೊತ್ತಿರಬೇಕು. ಬಹಳ ಇದ್ದಾವೆ. ಅದಕ್ಕೆ ನಾವು ಇಂಗ್ಲೀಷಲ್ಲಿ ಎಕ್ಸ್ಪ್ರೆಷನ್ಸ್ ಅಂತ ಹೇಳ್ತೀವಿ. ಸಿಂಪಲ್ ಆಗಿರ್ತವೆ, ಕೆಲವು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರ್ತವೆ, ಬಟ್ ಸ್ಟಿಲ್ ಅದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನಮಗೆ ಈಸಿಯಾಗಿ ಸೆಂಟೆನ್ಸ್ ನಾವು ಮಾತಾಡಲಿಕ್ಕೆ ನಮಗೆ ಇನ್ನೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ಈಗ ಈಗ ಇವತ್ತು ನಾವೇನು ನೋಡೋಣ ಅಂತ ಹೇಳಿದ್ರೆ not at all. ಈಗ ನೋಡಿ, ನಾಟ್ ಒಂದು ಪದ, ಆಟ್ ಒಂದು ಪದ, ಆಲ್ ಒಂದು ಪದ, ಬಟ್ ಅವು ಮೂರನ್ನು ಕೂಡಿ ಹಾಕಿದಾಗ not at all. Very simple phrase. ಈಗ ಅದನ್ನು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ನೋಡಿ, ಉದಾಹರಣೆಗೆ ಸಿಂಪಲ್ಲಾಗಿ ಒಂದು ವರ್ಡ್ ತೊಗೊಳ್ಳೋಣ, ಒಂದು ಸೆಂಟೆನ್ಸ್, ಕ್ವೆಶ್ಚನ್. ಕ್ವೆಶ್ಚನ್ಗೆ ಅದು ಉತ್ತರ ಹೇಳೋ ಥರ ಇರುತ್ತೆ ನೋಡಿ. Thank you for your help. ಸಾಮಾನ್ಯವಾಗಿ ಯಾರಾದರೂ ನಮಗೆ ಹೆಲ್ಪ್ ಮಾಡಿದ್ರೆ, oh thank you, thank you for your help, I really appreciate that ಅಂತ ಹೇಳ್ತೀವಲ್ಲ, ಅದೇ ಥರ ನಿಮಗೆ ಯಾರಾದರೂ thanks ಹೇಳಿದ್ರೆ ನಾವೇನು ಹೇಳ್ತೀವಿ? ಏ ಪರವಾಗಿಲ್ಲ ಬಿಡಿ ಅಂತ ಹೇಳಲ್ವಾ? ಓಕೆ, ಆ ಸನ್ ಸಂದರ್ಭದಲ್ಲಿ ಸಾಮಾನ್ಯವಾಗಿ not at all ಅಂತಲೂ ಹೇಳ್ತಾರೆ. ಬಟ್ it's quite strange, ಅದಲ್ಲಿ ಸೂಟ್ ಆಗೋದಿಲ್ಲ ಆ ಥರ, ಬಟ್ ಸ್ಟಿಲ್ ಅದನ್ನು ಹೇಳ್ತಾರೆ. ಅಂದರೆ not at all, it's a problem, it's not a problem, okay, I am really I am happy to help, ಆ ಥರ ಹೇಳ್ಬೋದು. Thanks ಅಂತ ನಿಮಗೆ ತುಂಬ thanks, ನಿಮ್ಮಿಂದ ತುಂಬ ಉಪಕಾರ ಆಯಿತು ಅಂತ ಹೇಳಿದಾಗ ನೀವು ಇಂಗ್ಲೀಷಲ್ಲಿ ಇದನ್ನು not at all, I am happy to help you, not at all. Okay, ನಾವು I hope I didn't disturb you. I hope I didn't disturb you. ನಾನು ನಿಮಗೆ ಡಿಸ್ಟರ್ಬ್ ಮಾಡಿಲ್ಲ ತಾನೇ, ನಾನು ನಿಮಗೆ ಡಿಸ್ಟರ್ಬ್ ಮಾಡಿಲ್ಲ ಅಂತ ನಾನು ಭಾವಿಸ್ತೀನಿ ಅಂತ ಹೇಳ್ತೀವಲ್ವಾ?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ.
ಹೇ ಇಲ್ಲ ಇಲ್ಲ ಹಾಗೇನಿಲ್ಲ, ಇಲ್ಲಿ ಖಂಡಿತ ಇಲ್ಲ, ಆ ಇಲ್ಲ ಇಲ್ಲ ಖಂಡಿತ ಇಲ್ಲ ಅಂತ ಹೇಳ್ತೀವಲ್ವಾ?
ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು.
ಅದಕ್ಕೆ ನಾವು not at all, not at all, ಬರೀ ಆಟ್ ಆಲೇ ಮೀನಿಂಗ್ ಇದೆ, ಅದನ್ನು ನಾನು ಆಮೇಲೆ ಹೇಳ್ತೀನಿ.
ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು ಅಥವಾ ಎ ಬಿ C D ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ.
ಈಗ not at all, ಖಂಡಿತ ಇಲ್ಲವೇ ಇಲ್ಲ, ಈ ಇಲ್ಲವೇ ಇಲ್ಲ ಅಂತ ಹೇಳ್ತೀವಲ್ವಾ?
ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ.
ಆ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ, ಖಂಡಿತ ಇಲ್ಲ.
ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ.
I hope I didn't disturb you, ನಿಮ್ಮನ್ನು ಡಿಸ್ಟರ್ಬ್ ಮಾಡಿಲ್ಲ ತಾನೇ, ನಿಮ್ಮನ್ನು ಡಿಸ್ಟರ್ಬ್ ಮಾಡಿಲ್ಲ ಅಂತ ನಾನು ಭಾವಿಸ್ತೀನಿ.
ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು.
Hey not at all, I was free anyway.
ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು.
ಹೇ ಇಲ್ಲವೇ ಇಲ್ಲ, ಇಲ್ಲವೇ ಇಲ್ಲ ಅಂದರೆ ಖಂಡಿತ ಇಲ್ಲ, ನಾನು ಫ್ರೀಯಾಗೇ ಇದ್ದೆ.
ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
anyway, ಎನಿವೇ ಅಂದರೆ ಅಂದ ಹಾಗೆ ನಾನು ಫ್ರೀಯಾಗೇ ಇದ್ದೆ. ಬೈ the way, anyway ಅಂದರೆ ಹೆಂಗೂ ನಾನು ಫ್ರೀಯಾಗೇ ಇದ್ದೆ, ಹಾಂ ಹೆಂಗೂ ನಾನು ಫ್ರೀಯಾಗಿದ್ದೆ, ನೀವೇ ನಮಗೆ ಡಿಸ್ಟರ್ಬ್ ಮಾಡಲಿಲ್ಲ. ಓಕೆ, ನೆಕ್ಸ್ಟ್ ನೋಡಿ, are you angry with me? Are you angry with me? ನನ್ನೊಂದಿಗೆ ನೀನು ಸಿಟ್ಟು ಮಾಡ್ಕೊಂಡಿದೀಯಾ, ನನ್ನ ಮೇಲೆ ಕೋಪನಾ ಅಂತ ಕೇಳಿದಾಗ not at all, everything is fine. ಇಲ್ಲ ಇಲ್ಲ ಖಂಡಿತ ಹಾಗೇನಿಲ್ಲ, ಇಲ್ಲವೇ ಇಲ್ಲ, ಎವ್ರಿಥಿಂಗ್ is fine, ಎಲ್ಲ ಚೆನ್ನಾಗೇ ಇದೆ, ಪರವಾಗಿಲ್ಲ. ಹಾಗೆ ನಿಮ್ಮ ಮೇಲೆ ನನಗೆ ಯಾಕೆ ಸಿಟ್ಟು, ನನಗೆ ಯಾಕೆ ಕೋಪ? Not at all, it's not a problem, not at all. Okay, no not at all ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಕೆಲವರು ನೋ not at all ಅದನ್ನು ಒತ್ತಿ ಹೇಳ್ದಂಗಾಗುತ್ತೆ, not at all ಅಂತ ಹೇಳಿದ್ರೆ ಸಾಕು ನೀವು. Was the food too spicy? Was the food too spicy? ಊಟ ತುಂಬ ಖಾರವಾಗಿತ್ತಾ? Not at all, it was perfect. Not at all, it was perfect, ಅದು ಪರ್ಫೆಕ್ಟ್ ಆಗಿತ್ತು.
Okay, did I come at the wrong time? Did I come at the wrong time? ನಾನು ಸರಿ ಇಲ್ಲದ ಸಮಯಕ್ಕೆ, ನಾನು ತಪ್ಪಾದ ಸಮಯಕ್ಕೆ ಬಂದ ಅಂದರೆ ಏನೋ ಅವ್ರ ಮನೆಯಲ್ಲಿ ತುಂಬ ವಿಶೇಷವಾಗಿರುತ್ತೆ. What happened? Okay, change ಆಯ್ತು ಅದು. Alright, did I come at the wrong time? ನಾನು ತಪ್ಪಾದ ಸಮಯಕ್ಕೆ ಬಂದಿಲ್ಲ ತಾನೇ ಅಂತ ಮೀನಿಂಗ್ ಬರುತ್ತೆ. ಅಂದರೆ ನಾನು ಬೇರೆ ಟೈಮಲ್ಲಿ ಬರಬೇಕಿತ್ತು, ಇದು ರಾಂಗ್ ಟೈಮಲ್ಲಿ ಬಂದಿದ್ದೀನಿ ಅಂತ ನಾವು ಕೇಳೋದು. Did I come at the wrong time? No, ಇಲ್ಲ, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ, ನೋ ಪ್ರಾಬ್ಲಮ್, ಪರವಾಗಿಲ್ಲ, ಇಲ್ಲವೇ ಇಲ್ಲ, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. Not at all, I was waiting for you. ಇಲ್ಲ ಇಲ್ಲ, ನಾನು ನಿಮಗೋಸ್ಕರನೇ ವೇಟ್ ಮಾಡ್ತಾ ಇದ್ದೆ, ನೀವು ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. ಓಕೆ, ಸೊ ಆ ಮೀನಿಂಗ್ ಕೊಡುತ್ತಿದ್ದು, ರೈಟ್? ನೆಕ್ಸ್ಟ್ ನೋಡಿ, is this a bad idea? Is this a bad idea? ಇದು ಒಳ್ಳೆ ಐಡಿಯಾ ಅಲ್ವಾ? ಇದು ಕೆಟ್ಟ ಐಡಿಯಾನಾ? Not at all, it's actually great. Not at all, it's actually great. ಖಂಡಿತ ಇಲ್ಲ, ಅದು ಒಳ್ಳೆ, ನಿಜವಾಗ್ಲೂ ಅದು ಗ್ರೇಟ್ ಆಗಿದೆ, ತುಂಬ ಚೆನ್ನಾಗಿ ಒಳ್ಳೆ ಐಡಿಯಾ ಅದು. It's actually a great idea. Okay, next ನೋಡಿ, am I asking too many questions? Am I asking too many questions? ನಾನು ತುಂಬ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀನಾ ನಿಮಗೆ? ನೀವು ತುಂಬ ಪ್ರಶ್ನೆಗಳಿಗೆ ಕೇಳಿದಾಗ ಇನ್ನು ಅಟ್ಲೀಸ್ಟ್ ಒಂದು ಮರ್ಯಾದೆಗೋಸ್ಕರ ಬೇರೆಯವ್ರ ಹತ್ರ ಇದನ್ನು ಕೇಳಿ. ಕೇಳಿದಾಗ ಅವರು ಪೊಲೈಟ್ ಅಂತ ಅನ್ಕೋತಾರೆ, ಬುದ್ಧಿವಂತರು ಅಂತ ಅನ್ಕೋತಾರೆ. ಓಕೆ, ಆವಾಗ ಅವ್ರು ಹೇಳ್ತಾರೆ, no no, not at all, not at all, keep asking. ಅಂದರೆ ಇದು ಪರವಾಗಿಲ್ಲ ಅನ್ನೋ ಮೀನಿಂಗ್ಗಿಂತ ಇಲ್ಲವೇ ಇಲ್ಲ, ಪರವಾಗಿಲ್ಲ ಅನ್ನೋ ಅರ್ಥ ಕೊಡುತ್ತೆ. ನಾನು ನಿಮ್ಮನ್ನು ತುಂಬ ಪ್ರಶ್ನೆ ಕೇಳ್ತಾ ಇದ್ದೀನಾ ಅಂತ ನನಗನ್ನಿಸ್ತಾ ಇದೆ, ಕೇಳ್ತಾ ಇದ್ದೀನಾ? ಏ ಇಲ್ಲ ಇಲ್ಲ, ಪರವಾಗಿಲ್ಲ, ಕೇಳಿ, ಪರವಾಗಿಲ್ಲ, ಕೇಳ್ತಾನೆ ಇರಿ, ಕೇಳ್ತಾನೆ ಇರಿ, ಕೀಪ್ ಆಸ್ಕಿಂಗ್, ಕೇಳ್ತಾನೆ ಇರಿ, keep asking. Okay, next, do you mind if I sit here? Do you mind, ನಾನು ಅದನ್ನು I think ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ನಿಮಗೆ. Do you mind, do you mind if I sit here? Do you mind ಅಂದರೆ if I sit here, ನಾನಿಲ್ಲಿ ಕುಳಿತುಕೋಬೋದಾ? ನಾನಿಲ್ಲಿ ಕುಳಿತುಕೊ ನಾನಿಲ್ಲಿ ಕೂತ್ಕೊಂಡ್ರೆ ನಿಮಗೇನಾದರೂ ತೊಂದರೆ ಆಗುತ್ತಾ? ಅಥವಾ ಯಾರಾದರೂ ಒಬ್ಬರು ಕೂತಿರ್ತಾರೆ ಒಂದು ಪಾರ್ಕಲ್ಲಿ, ಒಂದಿದ್ರಲ್ಲಿ ಬೆಂಚಲ್ಲಿ ಕೂತಿರ್ತಾರೆ ಅಂತ ಪಕ್ಕದಲ್ಲಿ ಒಂದು ಸಭ್ಯತೆಯ ದೃಷ್ಟಿಯಲ್ಲಿ ನೀವು ಹೇಳೋದಾದರೆ ಅಲ್ಲಿ ನೀವು ಕೂತ್ಕೊಳ್ಳೋದಕ್ಕಿಂತ ಮುಂಚೆ ನೀವಲ್ಲಿ ಅವ್ರನ್ನ ಕೇಳೋದು ಒಂದು ಸಭ್ಯತೆ. ಇಲ್ಲಿ ಕೂತ್ಕೋಬೋದಾ ನಾನು ಅಂತ ಕೇಳ್ತೀರಾ ಅಲ್ವಾ? ಅದೇನೇ do you mind if I sit here, do you mind if I sit here. ಇದನ್ನು ಇಂಗ್ಲೀಷಲ್ಲಿ do you mind ಅಂತ ಕೇಳ್ತಾರೆ, ಅದು ಕನ್ನಡದಲ್ಲಿ ಆ ಥರ ಏನು ಕೇಳೋದಿಲ್ಲ. ನಾನಿಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮಗೇನಾದರೂ ತೊಂದರೆ ಇದೆಯಾ ಅಂತ ಅರ್ಥ. Do you mind if I sit here, ಆ ಮೀನಿಂಗೇ ಬರುತ್ತೆ, ಬಟ್ ಆ್ಯಕ್ಚುಲಿ ಆ ಮೀನಿಂಗ್ ಅಲ್ಲ. Actually do you mind if I sit here ಇದರ ಅರ್ಥ ಏನು? ಮೇ I sit here, ನಾನಿಲ್ಲಿ ಕುಳಿತುಕೊಳ್ಳಬಹುದೇ ಅಂತ.
ನಾನಿಲ್ಲಿ ಕೂತ್ಕೊಂಡ್ರೆ ನಿಮಗೆ ತೊಂದರೆ ಆಗುತ್ತಾ ಅಂತ ಅದು ಡೈರೆಕ್ಟ್ ಮೀನಿಂಗ್ ಅದು. ಓಕೆ, ನಾವು not at all, ಇಲ್ಲ ಇಲ್ಲ ಪರವಾಗಿಲ್ಲ ಕೂತ್ಕೊಳ್ಳಿ, ಏನೂ ಸಮಸ್ಯೆ ಆಗಲ್ಲ. Not at all, please have a seat. Not at all, ಖಂಡಿತ ಇಲ್ಲ, ದಯವಿಟ್ಟು ಕೂತ್ಕೊಳ್ಳಿ. ಓಕೆ, ನಾವು was I rude to her? Was I rude to her? Rude ಅಂದರೆ ಒರಟಾಗಿ ಬಿಹೇವ್ ಮಾಡೋದು, ಒರಟಾಗಿ ವರ್ತಿಸೋದು. Was I was I rude to her? ನಾನು ಅವಳಿಗೆ ತುಂಬ ಒರಟಾಗಿ ವರ್ತಿಸಿದ್ನಾ? ಸಿ, ಅಲ್ಲಿ ವರ್ತನೆ ಅಂತ ಬಂದರೆ ಬಿಹೇವ್ ಅಂತ ಬೇಕಾಗಿಲ್ಲ. Was I rude to her, ನಾನು ಅವಳಿಗೆ ಒರಟಾಗಿ ಇದ್ದೆನಾ? ವಾಸ್ ವಾಸ್ ರೂಡ್, ಒರಟಾಗಿ ಇರು. ನಾನು ಅವಳಿಗೆ ಒರಟಾಗಿ ಇದ್ನಾ ಅಂದರೆ ಒರಟಾಗಿ ವರ್ತಿಸಿದ್ನಾ ಅಂತ ಅರ್ಥ. Okay, not at all, you were polite. Not at all, you were polite. ಏ ಇಲ್ಲ ಇಲ್ಲ, ಖಂಡಿತ ಇಲ್ಲ, ನೀನು ಪೊಲೈಟ್. ಪೊಲೈಟ್ ಅಂದರೆ ವಿನಮ್ರತೆ, ವಿನಯತೆ, ತುಂಬ ಸಾಫ್ಟಾಗಿ ಬಿಹೇವ್ ಮಾಡಿದೆ ಅಂತ ಅರ್ಥ. You were polite. Okay, did you find the class boring? Did you find the class boring? ನಿನಗೆ ಕ್ಲಾಸು ತುಂಬ ಬೋರ್ ಅನಿಸ್ತಾ? Hey, not at all, it was quite interesting. ಅದು ಇಂಟ್ರೆಸ್ಟಿಂಗ್ ಆಗಿತ್ತು. Can I use your phone? ನಾನು ನಿನ್ನ ಫೋನ್ನ ಯೂಸ್ ಮಾಡ್ಬೋದಾ? Can I use your phone? Not at all, here you go. See, ಅಲ್ಲಿ not at all, ಪರವಾಗಿಲ್ಲ ಅನ್ನೋ ಮೀನಿಂಗ್ ಬರುತ್ತೆ. ಪರವಾಗಿಲ್ಲ, here you go. ಇದು ನೋಡಿ, here you go, ಇದನ್ನು ಇಂಗ್ಲೀಷಲ್ಲಿ ಕೆಲವುದು ವಿಚಿತ್ರ ಈ ಥರ ಫ್ರೇಸಸ್ ಇರುತ್ತೆ. Here you go, here ಅಂದರೆ ಇಲ್ಲಿ, ಯು ಅಂದರೆ ನೀನು, ಗೋ ಅಂದರೆ ಇಲ್ಲಿ ನೀನು ಹೋಗು ಅಂತಾಗುತ್ತೆ. ಬಟ್ ಅದಕ್ಕೆ ಒಂದು ವಿಶೇಷವಾಗಿ ಮೀನಿಂಗ್ ಇದೆ, ಅದು ಸಮಯಕ್ಕೆ ತಕ್ಕಂತೆ. ಇಲ್ಲೇನು ಕೇಳ್ತಾನೆ, ಹಾಂ, can I use your phone? ಈಗ ನೀವು ನನ್ನ ಹತ್ರ ಬಂದು ಫೋನ್ ಕೊಡ್ತೀರಿ, ನಾನು ನಿಮ್ಮ ಫೋನ್ ಯೂಸ್ ಮಾಡ್ಬೋದಾ ಅಂತ ಕೇಳಿ, ಪರವಾಗಿಲ್ಲ ಯೂಸ್ ಮಾಡಿ ಅಂತ. ಆ ಪರವಾಗಿಲ್ಲ ಅನ್ನೋದೇ ಇದು not at all, ಸಮಸ್ಯೆ ಏನೂ ಇಲ್ಲ ನನಗೆ, ನನಗೇನು ಅಭ್ಯಂತರ ಇಲ್ಲ. ಹಾಂ, ನನಗೆ ಅಭ್ಯಂತರ ಇಲ್ಲ, ಹೌದು ನನಗೆ ಅಭ್ಯಂತರ ಇಲ್ಲ, ನನಗೇನು ತೊಂದರೆ ಇಲ್ಲ, ತಗೊಳ್ಳಿ ಯೂಸ್ ಮಾಡಿ ಅಂತ ಹೇಳೋದನ್ನು here you go ಅಂತ ಹೇಳ್ತೀವಲ್ವಾ. Here you go ಅಂತ ಹೇಳೋದು ಸ್ಪೆಸಿಫಿಕ್ ಆಗಿ ನಾವೇನಾದರೂ ಈಗ ಫೋನ್ ಕೇಳಿದಾಗ ನಾವು ಕೊಡೋದಕ್ಕಿಂತ ಮುಂಚೆ, ಈಗ ನೀವು ಫೋನ್ ಕೇಳ್ತೀರಾ ನನ್ನ ಹತ್ರ, ನಾನು ನಿಮಗೆ ಫೋನ್ ತಗೊಂಡು not at all a problem, here you go ಅಂದರೆ ತಗೊಳ್ಳಿ ಇದನ್ನು ಅಂತ ಅರ್ಥ. ತಗೊಳ್ಳಿ ಇದನ್ನು, ಏನಾದರೂ ಕೇಳಿದಾಗ ತಗೊಳ್ಳಿ ಇದನ್ನು ಅಂತ ಮೀನಿಂಗ್ ಅದ್ರದ್ದು. ಓಕೆ, here you go ಅಂದರೆ ನೀವು ಯಾವುದಾದ್ರು ಅಂಗಡಿಗೆ ಹೋಗ್ಬಿಟ್ಟು ನೀವೇನಾದರೂ ಗಿವ್ ಮಿ ಸಮ್ ಫ್ರೂಟ್ಸ್ ಅಂತ ಕೇಳಿದ್ರೆ ಅವ್ರು ಫ್ರೂಟ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಅಂಗಡಿಯವನು ಏನು ಕೊಡ್ತಾರೆ, here you go ಅಂತ ಹೇಳ್ತಾರೆ. ಅಂದರೆ ನೀವು ಇಲ್ಲಿಂದ ಹೋಗಿ ಅಂತಲ್ಲ, ನೀವು ಇಲ್ಲಿಗೆ ಹೋಗಿ ಅಂತಲ್ಲ, ಇದನ್ನು ತೆಗೆದುಕೊಳ್ಳಿ ಅಂತ ಅರ್ಥ. ಟೇಕ್ this ಬದಲು here you go. ಅದೇ ಬೇರೆ ಬೇರೆ ಸಿಚುವೇಷನಲ್ಲಿ ಅದಕ್ಕೆ ತಕ್ಕಂತೆ ಮೀನಿಂಗ್ ಅದು ಚೇಂಜ್ ಆಗುತ್ತೆ. Here you go. ಈಗ ಉದಾಹರಣೆಗೆ ಮಕ್ಕಳಿಗೆ ಬಟ್ಟೆ ಚೆನ್ನಾಗಿ ಡ್ರೆಸ್ ಮಾಡಿಸ್ಬಿಟ್ಟು ಓಕೆ here you go ಅಂತ ಹೇಳ್ಬೋದು. ಆ ಥರದ್ದು ಸಿಚುವೇಷನ್ಸಲ್ಲಿ ಯೂಸ್ ಮಾಡ್ಬೋದು. ಓಕೆ, ನಾವು am I bothering you? Am I bothering you?
Am I bothering you? Bothering ಅಂದರೆ ತೊಂದರೆ ಕೊಡುವುದು. ನಾನು ನಿಮಗೆ ತೊಂದರೆ ಕೊಡ್ತಾ ಇದ್ದೀನಾ? Am I bothering you? ನನ್ನಿಂದ ಏನಾದರೂ ತೊಂದರೆ ಆಗ್ತಾ ಇದೆಯಾ? ನಾನು ನಿನಗೆ ತೊಂದರೆ ಕೊಡ್ತಾ ಇದ್ದೀನಾ? No, not at all. You fine, you fine. ನೀನು ಚೆನ್ನಾಗಿದೆಯಾ, ನೀನೇ ನನಗೆ ತೊಂದರೆ ಕೊಡ್ತಾ ಇಲ್ಲ. Okay, next, do you think I failed the test? Do you think I failed the test? ನಿನಗನ್ಸುತ್ತಾ ನಾನು ಟೆಸ್ಟ್ ಪಾ ಫೇಲ್ ಆದೆ ಅಂತ? Do you think I failed? ನಿನಗನ್ಸುತ್ತಾ ನಾನು ಟೆಸ್ಟ್ ಫೇಲ್ ಆದೆ ಅಂತ? ಏ ಇಲ್ಲ ಇಲ್ಲ, ಖಂಡಿತ ಇಲ್ಲ. No, not at all. ಎಲ್ಲಿದೆ ಅದು? ಹಾಂ, no, not at all. You did great. ನೀನು ಚೆನ್ನಾಗಿ ಮಾಡಿದೀಯಾ. ಖಂಡಿತ ಇಲ್ಲ, ನೀನು ಚೆನ್ನಾಗಿ ಮಾಡಿದೀಯಾ. Next, did you feel bad about what happened? ಅದು ಏನೋ ಆಯ್ತಲ್ಲ, ಅದ್ರ ಬಗ್ಗೆ ನಿನಗೆ ತುಂಬ ಕೆಟ್ಟದಾಗಿ ಏನಾದರೂ ಅನಿಸ್ತಾ ಇದೆಯಾ? ತುಂಬ ಬೇಜಾರಾಗ್ತಾ ಇದೆಯಾ? ಬೇಜಾರಾಗೋದು, ಫೀಲ್ ಬ್ಯಾಡ್ ಅಂದರೆ ಬೇಜಾರಾಗೋದು, ಕೆಟ್ಟದಾಗಿದೆ ಅಂತ ಅನಿಸೋದು. ಅದ್ರ ಬಗ್ಗೆ ನಿನಗೆ ಏನಾದರೂ ಕೆಟ್ಟದಾಗಿದೆ ಅಂತ ಅನಿಸ್ತಾ ಅಥವಾ ಬೇಜಾರಾಯ್ತಾ? No, not at all. I am okay, I am okay. ನಾನು ನಾನು ಚೆನ್ನಾಗಿದ್ದೆ, ನನಗೇನು ಪ್ರಾಬ್ಲಮ್ ಇಲ್ಲ. ಓಕೆ, ನೆಕ್ಸ್ಟ್ ನೋಡಿ, is it okay if I call you later? Is it okay if I call you later? Not at all. ಪರವಾಗಿಲ್ಲ, ಕಾಲ್ ಎನಿ ಟೈಮ್. ಓಕೆ, ಕೆಲವುದು ಗ್ರಾಮ್ಯಾಟಿಕಲ್ ಆಗಿ ಅಷ್ಟು ಸರಿ ಅನಿಸದೇ ಇರ್ಬೋದು, ಬಟ್ ಅದು it is still true, ಇದನ್ನು ಯೂಸ್ ಮಾಡ್ತಾರೆ. Okay, is it okay if I call you later? Yeah, it's okay, no problem, call me later ಅಂತ ಅದು ಸರಿಯಾಗಿ ಹೇಳೋದಾದರೆ. But still not at all use. ಯಾಕೆಂದರೆ thanks ಅಂತ ಹೇಳಿದಾಗ, thank you so much for your help ಅಂತ ಹೇಳಿದ್ರೆ not at all, which means not a problem ಅಂತ ಅರ್ಥ. ಅದು not A problem ಅಂತಲೇ ಅರ್ಥ. ಓಕೆ, ಸೊ ಇದನ್ನು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ, ಪ್ರಾಕ್ಟೀಸ್ ಮಾಡಿಕೊಂಡು ಕ್ವೆಶನ್ಸ್ ನೋಡಿ, ನಿಮಗೆ related, see it should be relevant. ಯಾವ ಪ್ರಶ್ನೆಗೆ ಯಾವ not at all ಏನಕ್ಕೆ ಹೇಳಬೇಕು? ನೆಗೆಟಿವ್, ಏ ಖಂಡಿತ ಇಲ್ಲ, ಪರವಾಗಿಲ್ಲ, ನನಗೇನು ಅಭ್ಯಂತರ ಇಲ್ಲ ಅನ್ನೋ ಸಿಚುವೇಷನಲ್ಲಿ ಮಾತ್ರ ನೀವು not at all use ಮಾಡಬೇಕು. ಆಮೇಲೆ ಇನ್ನೂ ಬೇರೆ ಕಡೆಯೂ ಯೂಸ್ ಮಾಡ್ತೀವಿ, ಬಟ್ ಸದ್ಯಕ್ಕೆ ಸಾಕು. Not it's see sometimes it's it's not at all a problem, it's not at all a problem, ಅದೊಂದು ಸಮಸ್ಯೆ ಅಲ್ಲವೇ ಅಲ್ಲ ಅಂತ ಅರ್ಥ. ಈ ಅಲ್ಲವೇ ಅಲ್ಲ, ಇಲ್ಲವೇ ಇಲ್ಲ, ಇದಕ್ಕೆಲ್ಲ ನಾವು not at all use ಮಾಡ್ತೀವಿ. ಓಕೆ.